ಏಳು ತಾಲೆದ್ದು ಯಾರ್ಯಾರ ನೇನಿಲವ್ವ, ಏಳು ತಲೆದು ನಾನು ಯಾರ್ಯಾರ ನೇನಿಲವ್ವ, ಎಳ್ಳೋ ಜೀರಿಗೆ ಬೆಳೆಯೋಳ ಭೂಮುತಾಯ, ಎದ್ದೊಂದೇ ಗಣದೆ ನೆನದೇನು ನೇನುದೇನು. ಅಗ್ರಿ ಕೆಲಸವ ಎಲ್ಲ ಕೆಲಸನೂ ಜಲ್ದಿ ಜಲ್ದಿ ಮುಗಿಸ್ಬಿಟ್ಟು ಇವತ್ತು ಇದಕ್ಕೆ ಬೇರೆ ಹೋಗ್ಬೇಕು ಸಂತೆಗೆ. ಅದು ಲೇಟಾಗಿ ಎದ್ದಿದ್ದಕ್ಕೆ ಏನು ಕೆಲಸನೇ ಗಡಿಬಿಡಿ ಕೆಲಸನೇ ಆಗವಲ್ದು. ಇನ್ನು ನನ್ನ ಸೊಸೆ ಬೇರೆ ಎದ್ದಿಲ್ಲ, ಅವಳನ್ನೇ ಎಬ್ಬಿಸ್ಬೇಕು. ಹಾಲು ಕರ್ಕೊಬಂದೆ, ಕಾಪಿ ಮಾಡಬಿಡ್ಲೆ ತಗೆ ಮಾಡಬಿಡ್ತೀನಿ ತಡಿ. ಒಂದು ತಟ್ಕ ಒಂದು ತಟ್ಟು ಕಾಪಿ ಕಾಯಿಸ್ಬಿಟ್ರೆ ಎಲ್ಲಾರನ್ನೂ ಎಬ್ಬರಿಸ್ಬಿಟ್ಟು ಕಾಪಿ ಕೊಟ್ಬಿಟ್ರೆ ಆಮೇಲೆ ಕೆಲಸ ತಾನಾಗೆ ಆಯ್ತವೆ. ಅತ್ಯಾರ ಅತ್ಯಾರ ಎಲ್ಲಿದ್ದೀರಿ ಅತ್ಯಾರ? ಅಡುಗೆ ಮೇಲಿದ್ದೀನಿ ಬಾರವ, ಅಡುಗೆ ಮೇಲಿದ್ದೀನಿ ಕಣ್ ಬಾ. ಅತ್ಯಾರ ಆಲೆ ಎದ್ದೇನ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ? ಅಯ್ಯೋ ನಾನೇ ಎದ್ದಿದ್ದು ಲೇಟ್ ಕಣೆ ಮಗ ಇವತ್ತ. ಅಯ್ಯೋ ಲೇಟ್ ಆಗೋಯ್ತು ಕಣೆ, ಎಚ್ಚರಿಕೆನೇ ಆಗಿಲ್ಲ ನನಗೂ ಇವತ್ತು ಯಾಕೋ. ಅಯ್ಯೋ ಎದ್ದಿ ತಪ್ಪೆ ಒಳ್ದಾಕ್ಬಿಟ್ಟು ಹಾಲು ಕರ್ಕೊಂಡು ಬಂದೆ. ಕಾಪಿ ಮಡ್ಗಿದ್ದೀನಿ, ಕಾಪಿ ಮಾಡ್ಕೊಂಡು ಹೋಗಿ ನಿನ್ನ ಗಂಡಂಗೆ ನಿಮ್ಮ ಮಾವನ್ಗೆ ಎಲ್ಲಾರ್ಗೂ ಕೊಟ್ಬಿಡವ. ನಾನು ಆಂಗ್ಲ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಇದು ಮಾಡ್ತೀನಿ. ಮಂಗಳವಾರ ಬೇರೆ ಒಂಚೂರು ಪೂಜೆ ಗೀಜೆ ಮಾಡ್ತೀನಿ ನಾನು. ನೀರ್ಗೀರ ನೀರಲ್ಲೇ ಉರಿ ಹಾಕ್ಬಿಟ್ಟೋಗಿ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಯ್ತೀನಿ. ನೀನು ಒಂಚೂರು ಕಾಪಿ ಗಿಪಿ ಮಾಡ್ಕೊಡು, ಬಂದ್ಬೇಕ ನಾನು ಏನಾರ ಒಂಚೂರು ನಾಷ್ಟ ಮಾಡ್ತೀನಿ. ನಾನೇ ಮಾಡ್ತೀನಿ ಬಿಡತ್ತೆ ನಾಷ್ಟನ ಇವತ್ತ. ಇವತ್ತು ನಾನೇ ಮಾಡ್ತೀನಿ ಬಿಡು. ಏನು ಮಾಡ್ಲತ್ತೆ ನಾಷ್ಟನ? ಏನು ಮಾಡಿ ನಾಷ್ಟ ಇವತ್ತ? ಏನಿದ್ದ ನೋಡವ, ಏನಾರು ಏನಾರ ಒಂಚೂರು ಮಾಡವ ನಾಷ್ಟವ. ನೀನು ಏನು ಮಾಡು ಅಂತಿದೆ ಅದನ್ನೇ ಮಾಡ್ತೀನಿ ಕಣತ್ತೆ. ಏನು ಮಾಡಲಿ ಹೇಳು ಒಂದು ನಾಷ್ಟನ. ನೋಡು ತರಕಾರಿ ಎಲ್ಲ ಅವೇ, ತರಕಾರಿ ಹಾಕ್ಬಿಟ್ಟು ಬಾತ್ನಾಗ ಮಾಡ್ಬಿಡವ ಅತ್ತಾಗೆ. ಒಂದಿಷ್ಟು ಬಾತ್ನಾಗ ಮಾಡ್ಬಿಡು, ನಾನು ಅಷ್ಟೊತ್ತಿಗೆ ಪೂಜೆ ಗೀಜೆ ಮಾಡಿ ಇದು ಮಾಡ್ತೀನಿ, ಸರಿ ಆಯ್ತದೆ. ಪ್ರಸಾದಕ್ಕೆ ಒಂಚೂರು ಕೇಸರಿ ಬಾತ್ ಮಾಡ್ಬಿಡು ಪೂಜೆಗೆ. ಇದಕ್ಕೊಂಚೂರು ಕೇಸರಿ ಇದು ಪಲಾವ್ ಮಾಡ್ಬಿಡತ್ತಾಗೆ, ಪಲಾವ್ ಕೇಸರಿ ಬಾತ್ ತಿನ್ಕೋತಾರತ್ತಾಗೆ. ಸರಿ ಅತ್ತೆ, ಹಂಗಾರೆ ಹಂಗೆ ಮಾಡ್ತೀನಿ. ಎಲ್ಲ ಒಂದೊಂಚೂರು ತರಕಾರಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಹಾಂ ಪಲಾವ್ ಥರ ಮಾಡ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಏನು ಮಾಡ್ಲತ್ತೆ? ಅಯ್ಯೋ ಮಧ್ಯಾಹ್ನಕ್ಕೆ ನೋಡೋಣ ತಗೊಳವ, ಮಧ್ಯಾಹ್ನಕ್ಕೆ ಏನಾರ ಒಂಚೂರು ಮಾಡ್ಕೊಂಡ್ರಾಯ್ತು. ಇವಾಗ ಪಲಾವ್ ಮಾಡು, ಪಲಾವ್ನ ಕೇಸರಿ ಬಾತ್ನವೇ ಮಧ್ಯಾಹ್ನಕ್ಕೆ ಏನಾರ ಒಂಚೂರು ಮಾಡ್ಕೊಂಡ್ರಾಯ್ತು.
ಎಲ್ರವ ಕಾಪಿನೇ ಕೊಟ್ಟಿಲ್ಲ ಇನ್ನ. ಮನೇಲಿ ಇಬ್ರು ಹೆಂಗಸ್ತಿದ್ರು ಕಾಪಿ ಕೊಡಲ್ಲ ಕಣವ ನೀವು ಅತ್ತೆ ಸೊಸೆ. ಅಡ್ಗೆ ಮನೆ ಒಳಗೆ ಮಾತಿಗೆ ನಿಂತ್ಬಿಟ್ರೆ ಮಾತ್ರ ನೀವು ಅತ್ತೆ ಸೊಸೆ ಯಾವಾಗಲೂ ಮಾತಾಡ್ತಾರದೇ, ಅದು ಏನು ಮಾತಾಡಿರೋ ಕಣೆ.
ತಡಿಲ ಕೊಡ್ತಾಳೆ, ಯಾಕ್ಲ ಹಿಂಗಡಿ? ಅವಳಿಗೆ ನಾಲ್ಕೈದವಳ ಹತ್ಕೈದವಳ, ಈಗ ಎದ್ ಬಂದವಳ ಅವಳುವೆ ಮಾಡ್ತಾಳೆ ತಡಿ ಕಾಪಿಯ. ಅಯ್ಯಯ್ಯಯ್ಯಯ್ಯೋ ಎದ್ದಿದ್ದೆಟ್ಕೆ ಕಾಪಂತೆ ಅದಂತೆ ಇದಂತೆ ಸ್ಟಾರ್ಟ್ ಅಪ್ಪ ಮಗಂದು.
ಏ ಏಳು ಗಂಟೆ ಆಯ್ತು ಕಾಪಿ ಕೊಡಕ್ಕಿಲ್ವೇವ ನೀವು ಅತ್ತೆ ಸೊಸೆ? ಅದೇನವ ಸಣ್ಣ ಮಣ ಅಂತೀರಿ ಒಳಗೆ. ನಮ್ಮಪ್ಪ ಸಮ್ ಸುಮ್ಮನೆ ಬೈಯಲ್ಲ ನಿನ್ನ ಕುಳ್ಳಿ ಅಂತ. ಕಳ್ಳರು ನಂಬುದ್ರು ಕುಳ್ಳಿ ನಂಬಾರ್ದು ಅಂತ ಬೈತಾನಲ್ಲ ನಮ್ಮಪ್ಪ ನಿನ್ನ, ಅದಕ್ಕೆ ಬೈಯೋದು ನಮ್ಮಪ್ಪ ತಗೋ ನಿನ್ನ.
ಏ ಅದೇನದು ಹೊತ್ತರ್ಲೆ ನಿಂದು? ಮಾಡ್ಕೊಬಂದು ಕೊಡ್ತೀನಿ ನಡಿ ಕಾಪಿಯ.
ಏ ಸುಮ್ಮನೆ ತಮಾಷೆಗೆ ಹಂಗೆ ಅಂದಿದ್ದು. ನಮ್ಮವ್ವನ್ ಕುಳ್ಳಿ ಅಂದ್ರೆ ಒಂಥರ ನಗ ಅದೇನೇವ?
ಏ ಮುಚ್ಕೊಂಡು ನಡಿಲ, ಕುತ್ಕೋ ತಂದು ಕೊಡ್ತಾಳೆ ಕಾಪಿಯ. ಕಾಪಿ ಕೊಟ್ಬಿಟ್ಟು ಅದೇನು ಮಾಡಿವಿ ವಾ ಕಾಪಿಯ? ನಾನು ಕುಡಿದ್ಬಿಟ್ಟು ಆಚೆ ಬಾಗ್ನೆಲ್ಲ ಕಸ ಸವರ್ತೀನಿ ಅಷ್ಟೊತ್ತಿಗೆ ತಗಬಾ. ಬಾಗಿಲು ತೊಳೆದ್ಬಿಟ್ಟು ಬಾಗಿಲು ನಾಮ ಗಿಮ ಇಕ್ಕಿ ಹೊಸ್ಲೆಲ್ಲ ತೊಳಿಬೇಕು, ಇದು ಮಾಡ್ಕೋತೀನಿ ಕಣ. ಇವತ್ತು ಮಾ ನೀವು ಹೊಸ್ಲು ತೊಳೆದ್ಬಿಟ್ಟು ಇದು ಮಾಡ್ಬಿಟ್ಟು ಹೋಗತ್ತೆ, ಸ್ನಾನಕ್ಕೆ ಹೋಗತ್ತೆ, ಉರಿ ಹಾಕೊಂಡು ನಾನು ಒಳಗಿಂದ ಮನೆ ಒರ್ಸ್ಕೊಂಡು ಬರ್ತೀನಿ ಕಣ, ಕಸ ಗುಡ್ಸ್ಕೊಂಡು ಆಮೇಲೆ ನಾಷ್ಟ ಮಾಡ್ತೀನಿ ಕಣ. ಹ್ಞೂ ಸರಿ ಕಣ, ಹಂಗೆ ಮಾಡೋಡು.
ಇಲ್ಲಪ್ಪ ನಿಮ್ಮ ಮೊಬೈಲು.
ಒಳಗಿರ್ಬೇಕು ಕಣಪ್ಪ, ಏನೋ ಪೂಜೆ ಗೀಜೆ ಮಾಡ್ತೀನಿ ಅಂತಿತ್ತವ್ವ.
ಸಂತ ಸಂತ ಎಲ್ಲಿದೆಯೇ?
ಮಾವರ ಅತ್ಯಾರು ಪೂಜೆ ಮಾಡಕತ್ತಾರ.
ಹಾಂ, ನಾಷ್ಟ ಏನು ಮಾಡಿದ್ಯವ? ನಾಷ್ಟ ಕೊಟ್ಟ ಇಲ್ವಲ್ಲವ ಇನ್ನ ಇಷ್ಟಾದ್ವೆ?
ಆಗೈತ್ರಿ ಮಾವರ, ತಂದ್ಕೊಡ್ತೀನಿ.
ಹುಡುಗವ ತಗಬಾ, ಹೊಟ್ಟೆ ಸಿಗ್ತದೆ ಕಣ, ಹೊಟ್ಟೆ ಒಳಗೆಲ್ಲ ಇಲಿ ಓಡಾಡ್ತವೆ ಕಣ.
ಏ ನನಗೂ ಯಾಕ ಬರ ಹಂಗೆಯಾ, ನಾನು ತಿನ್ಬೇಕು ಕಣ.
ಹಾ ರೀ, ತರ್ತೀನಿ ಎಲ್ಲಾರ್ಗು.
ಏನು ಮಾಡ್ತದದು?
ಅತ್ತಿದ ಈಗ ಜಗಳ ಜಳಕ ಆಯ್ತ್ರಿ, ಪೂಜೆ ಮಾಡಕತ್ತಾರ, ಬರ್ತಾರ ಅವ್ರು. ಹೆಂಗದ್ರಿ ಮಾವರ ನಾಷ್ಟ ಹೆಂಗದ್ರಿ, ಚೆನ್ನಾಗದ?
ಚೆನ್ನಾಗೈತೆ ಕಣವ ಮಗಳೇ, ಕೇಸರಿ ಬಾತ್ ಮಾತ್ರ ಸೂಪರ್ ಆಗೈತೆ ಕಣೆ ಮಗಳೇ. ತುಪ್ಪ ಎಲ್ಲ ಚೆನ್ನಾಗಿ ಮಾಡಿದ್ದೆ ಕಣವ, ಚೆನ್ನಾಗದೆ.
ಏ ಸಪ್ ಸಪ್ಪೆ ಹೊಡಿತದೆ, ಇದೇನಪ್ಪ ಚೆನ್ನಾಗದೆ ಅಂತಿದ್ದೀನಿ ನೀನು?
ಓ ಸುಮ್ಮನೆ ತಿನ್ಲಾ, ಚೆನ್ನಾಗಿಲ್ಲ ನೀನು. ಏನಲ್ಲ ಹುಡುಗಿ ಏನು ಮಾಡಿದ್ರು ಜರಿತಿಯಲ್ಲ ನೀನು.
ಅವ್ರದ್ ಬಿಡ್ರಿ ಮಾವರ, ಅವ್ರು ಯಾವಾಗ್ಲೂ ಹಂಗ. ನನ್ಗೊಂದ್ ಮಾತು ಕೊಂಕು ಮಾತಾಡ್ಲಿಲ್ಲ ಅಂದ್ರೆ ಅವ್ರು ತಿಂದಿಟ್ ಜೀವನ ಆಗಂಗಿಲ್ಲ. ಅವ್ರು ಮಾತಾಡ್ರಿ ಬಿಡ್ರಲ್ಲ. ನೀವ್ ಹೇಳ್ರಲ್ಲ ಹೆಂಗದ, ಚೆನ್ನಾಗದೇನ್ರಿ ಮಾವರ?
ಚೆನ್ನಾಗದೆ ಚೆನ್ನಾಗದೆ ಕಣವ ಮಗಳೇ.
ಅಗ್ದಿ ಚಲೋ ಅದೇ ಬಿಡಮ್ಮ, ಅಗ್ದಿ ಚಲೋ ಅದಿ ಕಣ.
ಸುಮ್ಮನ್ ತಿಂದ್ರ.
ಆಯ್ ಕುಳಿ ಕುಳಿ ಬರ ಇಲ್ಲಿ. ಇಲ್ಲ ಇವಳ ಕೂಗಿದ್ರು ಮಾತಾಡ್ದಂಗೆ ಹೋಯ್ತಿಲ್ಲ ಕುಳಿ ನೀನು.
ಗೊತ್ತಲ್ರಿ ಮಾವರ, ಅತ್ತಿಯಾರು ಪೂಜೆ ಗೀಜೆ ಮಾಡೋನಾಗ ಮಾತಾಡಂಗಿಲ್ಲ, ಅವ್ರ್ ಅದಕ್ಕೆ ಮಾತಾಡಂಗಿಲ್ಲ. ನೀವು ಸುಮ್ಮನಿರ್ರಿ, ನಿಮ್ಗೆ ಏನಾರ ಬೇಕು ಅಂದ್ರೆ ಕೇಳ್ರಲ್ಲ, ನಾನು ಕೊಡ್ತಾನ.
ಬೇಡ ಕಣವ, ನಾನು ನಿನ್ರು ಮಾತಾಡ್ಸ್ಬೇಕು ಅಂತ ಕೇಳಿದೆ ಅಷ್ಟೇಯ.
ಕೈಯಲ್ಲಿ ಗನ್ಕಡಿದಿದ್ ಕಾಣ್ಲಿಲ್ವೇ? ಹಾ, ಪೂಜೆ ಮಾಡ್ಕೊಂಡು ಒಳಕೋಯ್ತಾ ಇದ್ದೀನಿ. ಏಯ್ ಏಯ್ ಬಾ ಅಂತ ದನ ಕರ್ದಂಗ್ ಕರೀತೀಯಲ್ಲ.
ಏನು ನಿನ್ ಮೇಲೆ ಲವ್ ಕರಿತದ ಬಿಡವ ಅಪ್ಪ, ಯಾಕೆ ಹಿಂಗಡಿ ನೀನು?
ಅದೇ ಕಣವ ಕುಳು, ನೀನು ನೋಡೋದು ಏನೋ ಒಂಥರ ಖುಷಿ ಕರಿತೀನಿ, ಬೇಜಾರು ಮಾಡ್ಕೋಬೇಡ.
ಹೆಂಗದೆ, ಚೆನ್ನಾಗದ?
ಸೊಸೆ ಸೂಪರಾಗಿ ಮಾಡೋಳೆ, ತಿಂತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನೀನು ಇಲ್ಲ ನಿನ್ನ ಸೊಸೆನೋ ಇಲ್ಲ ನಿನ್ನ ಮಗನೋ ಮೂರು ಜನದಲ್ಲಿ ಯಾರು ಒಬ್ಬರು ಕ ಗೂಳಪ್ಪಾರ್ದು ಇದ್ದದೆ ಗೃಹಪ್ರವೇಶ, ಹೋಗ್ಬಿಟ್ಟು ಬಂದ್ಬಿಡ್ರಿ.
ಅವರಿಬ್ರೆ ಹೋಗ್ಬಿಟ್ಟು ಬರ್ಲಿ ತಗೋ ಮಗ ಸೊಸಿ. ನೀವಿಬ್ರೇ ಹೋಗ್ಬಿಟ್ಟು ಬಂದ್ರವ, ನೀನು ರೆಡಿಯಾಗಿ ಹೋಗಪ್ಪ ಅವ್ರ ಜೊತೆಲಿ.
ಏ ಇಲ್ಲ ಕಣವ, ನನ್ನ ಕೆಲಸ ಅದೇ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಆಗಲ್ಲ ನನ್ನ ಕೈಲಿ. ನೀವು ಯಾರು ಹೋಗ್ಬಿಟ್ಟು ಬಂದ್ರಿ.
ತೇರ ನೀವೇ ಹೋಗಿ ಬರಲ್ಲ. ಅಯ್ಯೋ ನಂದೇನವ ಊರು ಹೋಗು ಅಂತದೆ, ಕಾಡ್ಬಾ ಅಂತದೆ, ನೀನೇ ಹೋಗ್ಬಿಟ್ಪ. ಇದು ಪಕ್ಕದ ಮನೆ ಪ್ರೇಮ ಅವಳು ಸರೋಜಿ ಎಲ್ಲ ಹೋದಾರೇನೋ, ಅವ್ರ ಜೊತೆಲಿ ಹೋಗ್ಬಿಟ್ಪ. ಇಲ್ರಿ ಅತ್ಯಾರ, ನೀವೇ ಹೋಗಿ ಬಂದ್ರಲ್ಲ. ನೀನೇ ಹೋಗವ ಮಗ, ನಾನ್ಯಾಕೆ? ಮನೆಗೆ ಹಿರಿ ಮನ್ಸು ಇದ್ದಿ, ನೀನು ಹೋಗಿ ಬರ್ಬೇಕ್ರಿ ಅತ್ಯಾರ. ನೀವು ಮಾಮಾರ್ ಇಬ್ರು ಹೋಗಿ ಬರಲ್ಲ.
ಏ ನನಗೂ ಸೊಸೆಟಿತಾವ ಕೆಲಸ ಅದೇ, ನಾನು ಬರಕ್ಕಿಲ್ಲ ಕಣ. ನಾನು ನೀನು ಅನ್ಬೇಡ್ರಿ, ಅತ್ತೆ ಸೊಸೆ ಇಬ್ಬರು ಹೋಗ್ಬಿಟ್ಟು ಬಂದ್ರಲ್ಲ.
ಹ್ಞೂ, ನಿಮ್ಮ ಮಾವ ಹೇಳ್ದಂಗೆ ಮಾಡೋಣ ಬಿಡವ, ಇಬ್ರು ಹೋಗ್ಬಿಟ್ಟು ಬರೋಣ. ಈಗೇನು ಕಳ್ಕೊಳ್ಳೋದೇನು, ಹೋಗ್ಬಿಟ್ಟು ಮುಯ್ ಕೊಟ್ಬಿಟ್ಟು ಉಣ್ಕೊ ಬರೋಣ. ಹಂಗೆ ಮಾಡೋಣ ತಗೊಳ್ರಿ ಅತ್ಯಾರ, ಇಬ್ರು ಹೋದಂಗೆ ಆಗ್ತದ. ಯಾವ ಸೀರೆ ಉಟ್ಕೋತೀರ್ರಿ ಅತ್ಯಾರ ನೀವು? ಅಯ್ಯೋ ನನ್ಗೇನವ ಏ ಏಜಾಯ್ತು, ಯಾವ್ದೋ ಒಂದು ಪತ್ಲ ಸುತ್ತ ಹಾಕೋತೀನಿ, ನೀನ್ ಚೆನ್ನಾಗಿರೋದು ಉಟ್ಕೊಳವ. ಚೆನ್ನಾಗಿರೋದು ಉಟ್ಕೊಂಡು ಒಡವೆಗಳೆಲ್ಲ ಕೊಡ್ತೀನಿ ಆಯ್ಕೋ. ನೀವು ಹಾಕೊಡ್ರಲ್ಲ ಅತ್ಯಾರ, ನಿಮ್ನೆ ಎಲ್ಲ ಜನ ಇನ್ಯಾವಾಗ ಹಾಕೊಳ್ಳೋದು, ಇನ್ಯಾವಾಗ ಫ್ಯಾಷನ್ ಮಾಡಕ್ಕಾಗ್ತದ ಅತ್ರ್ಯಾರ?
ಬೇಗನಾಗೇನೋ ಐಕೊಳ್ಳಿರಂತೆ, ಅದೇನು ಮಾಡಿರಿ ಕೆಲ್ಸವ? ಒತ್ತು ನೆತ್ತಿ ಮ್ಯಾಗ ಬಂದ್ರುವೆ ಇನ್ನೂ ಒಂದು ಲೋಟ ಗತಿ ಇಲ್ಲ, ಕಾಪಿ ಲೋಟ ಒಂದು ಲೋಟ ಕಾಪಿ ಇಲ್ಲ. ಎದ್ದಿತ್ತವಿಂದನವೇ ವರ್ಸು ತೊಳಿ ಗುಡ್ಸು ಇದೇ ಆಗದೆ, ಒಂದು ಲೋಟ ಕಾಪಿ ದುಡ್ಡು ಕೊಟ್ಟಿಲ್ಲ ನನ್ಗಿನ್ನ. ಆ ಅದೇನವ ವಕ್ತಾನ ಒಳಗೆ ಸಣ್ಣ ಮಣ್ಣ ಸಣ್ಣ ಮಣ್ಣ ಅನ್ನೋದೇ ಆಯ್ತದೆ. ತಡಿ ನಮ್ಮ ಅತ್ತೆಗೆ ಎದ್ದೆಟ್ಕೆ ಒಂದು ಲೋಟ ಕಾಪಿ ಮಾಡ್ಕೊಡೋಣ ಮಟ್ಟನ ಏನಿಲ್ಲ, ಒಳಗೆ ಸಣ್ಣ ಗುಡದೇ ಆಯ್ತದೆ. ತಡಿ ಹಾ ಎದ್ದೆಟ್ಕೆ ಒಂದು ಲೋಟ ಕಾಪಿ ತೊಗೊಂಡ ಮತ್ತೆ ಕೊಟ್ಬಿಟ್ಟು ಅದೇನು ಮಾಡೋಣ ಎಂತು ಅಂತ ನಮ್ಮ ಮತ್ತೆ ಕೇಳೋಣ ಅನ್ನಲ್ಲ.
ಹಾ, ಅವಳಿಗೆ ಇಷ್ಟ ಬಂದಂಗೆ ಎಲ್ಲ ಮನೆ ಒಳಗೆ. ಹಾ, ಕಲ್ತ್ಕೊಬಿಟ್ಟವಳೆ ಪಾಠವ. ನಾನು ಮತ್ತೆ ಎದ್ರಕೊಂಡು ಸಾಯವು ಇವಾಗ್ಲೂ ಅವೇ. ಯಪ್ಪ ಯಪ್ಪ, ಏನ್ ಆಡ್ತಾಳೆ ಏನ್ ಆಡ್ತಾಳೆ ಮನೆ ಒಳಗಿನ್ನ ನೋಡು, ಇನ್ನೊಂದು ಕಾಪಿ ಲೋಟ ಕೊಟ್ಟಿಲ್ಲ. ಅದೇನೇವ ನಿಂದು ಎದ್ ಮಗ್ಳಿಗೆ ವಟ ವಟ ಅಂತ ಅವಳು ಎದ್ದಿತವಿಂದ ಕೂತಿದ್ದಾಳೆ. ಒಂದೇ ಸಮ ಬಾಗಿಲು ತೊಳೆದ್ಲು, ದನ ಕಟ್ಟಾಕಿ ಹಾಲು ಕರ್ದಿ ಎಲ್ಲ ಕೆಲಸ ಮಾಡ್ಕೊಂಡು ವಾರಗಿರ ಮಾಡ್ತಾವಳೆ. ಅದು ಯಾಕೆ ಹಿಂಗೆ ಆಡ್ತಿಲ್ಲ, ಒಟ್ ಕೊಡ್ತಿಲ್ಲ ಮನೆ ಒಳಗೆ? ಅಲ್ಲ, ಅವಳು ಎದ್ದಿತ್ತವಿಂದ ಎರಡು ಕಾಲು ಅಂತ ಕೂರಿಲ್ಲ, ಕೆಲಸ ಮಾಡ್ತಲೆ ಅವಳೆ. ಈಗ ಎದ್ ಬಂದು ಇಲ್ಲಿ ಕೂತಿದ್ದಿ, ಆಲೆ ವಟ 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 ಅಂತಿದ್ದಿ ನೀನು. ಅಯ್ಯ, ಸಾಯ ಗಂಟೆ ಹಿಂಗೆ ಒಟ್ ಕೊಟ್ಕೊಂಡೆ ಸಾಯ್ಬೇಕು ಅಂತಿದ್ದೀಯಾ? ಥೂ, ನಾನು ದಗದ್ಕಳ್ನೆ ಬಾ. ಹಾ, ಆಲೆ ಸಾಯ್ಸಕ್ ನಿಂತವ್ ನೋಡು ನನ್ನ. ಸಾಯಿಸ್ಬಿಟ್ಟು ನೆಮ್ಮದಿಗಿರೋಣ ಎಂಡ್ರ ಜೊತೆಲಿ ಆಯವಾಗ ಉಣ್ಕೊಂಡು ತಿನ್ಕೊಂಡು ಅಂತಾನೇನೋ. ಹಾ, ನನ್ನ ಮಗನ ಇದ್ನೇ ಈಗಲೇ ಸಾಯಳಲ್ಲ ಕಣೋ. ಸಾಯ್ಬೇಡ, ಇಲ್ಲ ಇರು, ಯಾರು ಬೇಡ ಅಂದ್ರು ನಿಂಗೆ ಒಟ್ ಕೊಡ್ಬೇಡ ಮನೆ ಒಳಗೆ ನೀನು. ಕಣಪ್ಪ, ನಾನು ಕಪ್ಪೆ ಅಲ್ವೇ ವಟ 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 ಅಂತೀನಿ. ಹಾ, ಅಮ್ಮ ಕೊಡೋದು ಕೊಟ್ಬಿಟ್ರೆ ಯಾಕೆ ಕೊಟ್ಕೊಟ್ಟರು? ತಡಿ, ಅಲ್ಲಿ ಎಂಟು ಗಂಟೆ ಆಯ್ತಾ ಬತ್ತಾದೆ, ಇನ್ನೂ ಒಂದು ಲೋಟ ಕಾಪಿ ಗತಿಲ್ಲ ಮನೆ ಒಳಗೆ. ಇನ್ನೇನು ಅಂದೆಯ? ಎದ್ದಿತ್ತವಿಂದ ಎಲ್ಲ ಅವಳೊಬ್ಳೆ ಮಾಡ್ತಾವಳಲ್ಲ, ಈಗ ಎದ್ದು ಬಂದು ಕೂತಿದ್ಯಲ್ಲ, ಎದ್ದೊಂಚೂರು ಕೆಲಸ ಮಾಡ್ಕೊಳ ನನಗಾಗಲ್ಲ ನಿನ್ ಕೈಲಿ. ಅದು ಹುಡುಗಿ ಅಲ್ವಪ್ಪ ನಾನು, ನಿನ್ನ ಎಂಡ್ರಿಗೆ ಕೆಲಸ ಮಾಡ್ಕೊಡ್ತೀನಿ ತಡಿ.
ಅದೆಲ್ಲ ಹೋಗ್ಬೇಕು ಅಂತಿದ್ದಲ್ಲ, ದೋಸೆ ಮಾಡಿದೀನಿ ಕಣ ನಿಂಗೆ, ತಿನ್ನು. ಕಾಪಿನ ಆಗದೆ ಕಾಣುತ್ತೆ, ತಗೊಳತ್ತೆ ನಿಂದು ಕಾಪಿನ.
ಕೊಡವ, ಲೇಟ್ ಆಯ್ತು ಕಣ, ನನಗೂ ಕೆಲ್ಸಕ್ಕೋಗ್ಬೇಕಿನ್ನ ಟೈಮ್ ಆಗೋಯ್ತದೆ.
ತಗೋ, ದೋಸೆ ಮಾಡಿದೀನಿ ಕಣ, ತಿನ್ಬಿಡು. ಮತ್ತೆ ನೀವು ಕಾಪಿ ಕುಡೀರಿ.
ಕೊಡವ, ಕಾಪಿ ಕೊಡು. ಎಂಟು ಗಂಟೆ ಆದ್ರೆ ಈ ಕಾಪಿ ಕೊಡ್ತಾ ಇದ್ದೀ. ಹಾ, ನಿನ್ ಗಂಡಂಗಾಲೆ ನಾಷ್ಟ ಕೊಡ್ತಾ ಇದ್ದೀ, ಕೊಡು. ನಾನು ಈ ಕಾಪಿ ಕುಡ್ಬಿಟ್ಟು ಇನ್ನೇನು ನಾಷ್ಟ ಕಟ್ಕೊಳ್ಳೋಣ? ಎರಡು ಒಂದೇ ಸಲ ಇನ್ನೇನು ಹಿಂದೆ ಎದೆ ಮೇಲೆ ನಿಂತ್ಕೊಂಡು ದೋಸೆ ಕೊಡ್ತಿದ್ದಿ. ದೋಸೆ ಏನ್ ತಿನ್ನನ, ಕಾಪಿ ಏನ್ ಕುಡಿಯೋಣ? ಹಾ, ಎದ್ದೆಡ್ಕೆ ಒಂದ್ಸರಿ ಮಾಡ್ಕೊಟ್ರೆ ನಿನ್ ಕೈ ಬಿದ್ದದಂತೆ.
ಅಯ್ಯೋ, ಎದ್ದಿತ್ತವಿಂದ ಪೂಜೆ ಗೀಜೆ ಅದು ಇದು ಅಂತ ಮಾಡ್ತಾ ಇದ್ನಲ್ಲತ್ತೆ, ಅದಕ್ಕೆ ಒಂದೇ ಸಲ ಅವ್ರ ಕಾಪಿ ಕೇಳಿದೆ ಅವ್ರಿಗೆ, ಅವರು ಬೇಡ ಅಂದ್ರು. ಅದಕ್ಕೆ ಒಂದೇ ಸಲ ಅವ್ರು ನಾಷ್ಟ ಕೊಟ್ಟಿದ್ದೀನಿ, ನಿಮ್ಗೆ ಕಾಪಿ ಕೊಟ್ಟಿದ್ದೀನಿ, ನೀವು ನಿಮ್ಗೆ ಹಸುವಾದ ಕೇಳಿ ದೋಸೆ ಕೊಡ್ತೀನಿ.
ಅವ ಇನ್ನು ನಾಯಕ್ ನಿನ್ನ ನಂಗೆ ಹೊಟ್ಟೆ ಹಸ್ದಾಗ ಬಂದು ಆಯ್ ಕೊಡವ ತಿನ್ಬೇಕು ಅಂತ ಕೇಳ್ತೀನಿ, ನೀನು ಮಾಡಿ ಅತ್ತೆ ತಗೊಳತ್ತೆ ತಿನ್ನತ್ತೆ ಅಂತ ಕೊಡ್ಬೇಡ, ಉಲ್ಟಾ ಕೊದ್ಬಿಡ್ ಬರ್ತೀನಿ ನಾನು. ಏನೇವ ಹಂಗೆ ಹೇಳಿದ್ರೆ ಹಂಗೆ ಹೇಳ್ತಿದ್ದಿ, ಹಿಂಗೆ ಹೇಳಿದ್ರೆ ಹಿಂಗೆ ಹೇಳ್ತಿದ್ದಿ, ಸುಮ್ಮನೆ ಮನೆ ಒಳಗೆ ವಟ ವಟ ಅನ್ಬೇಡ ಕಣಪ್ಪ. ನಾನು ಕಪ್ಪೆ ಒಟ್ ಕೊಡ್ತೀನಿ ಬಿಡು, ಆಯ್ತು ಬೀದಿಗೆ ಹೋಯ್ತೀನಿ, ಕುತ್ಕೋತೀನಿ ಬಿಡು ಬೀದಿಲೆ. ಮನೆ ಒಳಗೆ ನೆಮ್ಮದಿನಿಲ್ಲ ನನಗೆ, ಹೋಯ್ತೀನಿ ಬಿಡಪ್ಪ ಬೀದಿಗೆ.
ಯಾ ಬೀದಿಗೆ ಹೋಗ್ಬೇಡ, ಇಲ್ಲಿ ಹೋಗ್ಬೇಡತ್ತೆ, ಕುತ್ಕೊಂಡು ಕುಡಿಯತ್ತೆ ಕಾಪಿನ, ನಿಂಗೆ ಬೇಕು ಅಂದಾಗ ನಾನೇ ಮಾಡ್ಕೊಂಡ್ಬಂದು ಕೊಡ್ತೀನಿ ಹಸಿ ಬಿಟ್ಕೊಂಡು.
ಕಣವ, ಏಳು ಮಧ್ಯಾಹ್ನಕ್ಕೆ ಮಾಡ್ಕೊಡು, ಅಸಿಡಿಟಿ ಆಗ್ಬಿಡ್ಲಿ ಹೊಟ್ಟೆ ಒಳಗೆ ಗ್ಯಾಸ್ ತುಂಬ್ಕೊಂಡು ಓಡಾಡ್ತೀನಿ, ತಿಪ್ಕು ಮನ್ಗೆ ಓಡಾಡ್ಕೊಂಡು. ಹಾ, ಇದೇ ಕಲ್ತ್ಕೋ. ಹಾ, ಯಾಕೆ ಗುಡ್ಸಟ್ಟಿ ಹೇಳ್ಕೊಟ್ಟಾಳ ನಿನ್ಗೆ ಇವೆಲ್ಲಾನು ಬದ್ಕ ಹಿಂಗೆ ಮಾಡೋ ನಿಮ್ಮ ಅದಕ್ಕೆ ಬಿರ್ನೆ ಸತ್ತೋಗ್ಲಿ ಅಂತಾನ, ಇಷ್ಟು ಬಿರ್ನೆ ಸಾಯಲ್ಲ ನಾನು. ನೀನು ಏನು ಮಾಡಿದ್ರುವೆ?
ನೀನ್ ಸಾಯಿಲಿ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ, ಇನ್ನು ನೂರ್ ಕಾಲ ಚೆನ್ನಾಗಿರತ್ತೆ. ಹಾ, ಯಾರು ಬೇಡ ಅಂದ್ರು. ತಿನ್ನೀಗ ಕುಡಿ ಕಾಪಿಯ, ನಾಷ್ಟ ಮಾಡ್ಕೊಂಡ್ ಕೊಡ್ತೀನಿ ಕಣ ಆಮೇಲೆ. ಇವತ್ತಿಂದ ಹೊಸ ಕತೆ ಮಾಡ್ತಾ ಇದ್ದೀನಿ, ಎರಡು ಸ್ಟೋರಿ, ಒಳ್ಳೆ ಅತ್ತೆ ಕೆಟ್ಟತ್ತೆ ಅಂತ ಎರಡು ಥರ ಹೊಸ ಸ್ಟೋರಿ ಮಾಡ್ತಾ ಇದ್ದೀನಿ. ಈ ಕತೆ ಏನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ವ್ಯೂಸ್ ಆಗೋ ಥರ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ ಫ್ರೆಂಡ್ಸ್.
ಹಾಂ, ವಿಡಿಯೋ ನೋಡಿದ್ಕೆ ಧನ್ಯವಾದಗಳು ಎಲ್ಲರಿಗೂ. ಹಿಂಗೆ ನನ್ನ ವಿಡಿಯೋ ನೋಡ್ತಾರಿ, ನೀವು ಹಿಂಗೆ ವಿಡಿಯೋ ನೋಡಿದ್ರೆ ನನಗೆ ಖುಷಿ ಆಯ್ತದೆ. Thanks thanks.